ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರಿಗೂ ನಮಸ್ಕಾರ. Thank you Ananth Kumar ಅವರೇ, thank you so much. So ಎಲ್ಲರೂ live ಗೆ ಜಾಯಿನ್ ಆಗಿ, ನಾನು ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡಬೇಕಾಗಿದೆ, ಕೆಲವೊಂದಿಷ್ಟು ಮಾಹಿತಿಗಳು ಹಂಚ್ಕೋಬೇಕಾಗಿದೆ. ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ಬೋದು, ಸರಿಸುಮಾರು 4ರಿಂದ 5 ತಿಂಗಳವರೆಗೂ ನಾನು ಯಾವುದೇ ರೀತಿಯಾಗಿ ಯೂಟ್ಯೂಬಲ್ಲಿ ವಿಡಿಯೋ ಮಾಡಲಿಲ್ಲ. ಅದಕ್ಕೆ ಕಾರಣ ಏನಿದೆ ಮತ್ತು ಎಲ್ಲ ಅಪ್ಡೇಟ್, ಎಲ್ಲ ಇನ್ಫಾರ್ಮೇಶನ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಯ್ ದಾಲ್ ಚಂದ್ ಅವರೇ, ಹಾಯ್ ಮೌಲಾ ಸಾಬ್ ಅವರೇ, hi Mister MK, sorry Mister K28 ಅವರೇ, ಗುಡ್ ಮಾರ್ನಿಂಗ್. ಜಾಯಿನ್ ಆಗಿ live ಗೆ, ಎಲ್ಲಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ, ಎಲ್ಲಾನು ನಿಮ್ಮ ಜೊತೆ ಒಪಿನಿಯನ್ ತಗೋತೀನಿ. ಸೊ ಎಲ್ಲಾನು ನಿಮಗೆ ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ಬರ್ತಾ ಇದ್ದೀನಿ. ಜಾಯಿನ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ live ನ್ನು ಶೇರ್ ಮಾಡಿ, ಅವರು ಕೂಡ ಜಾಯಿನ್ ಆಗಲಿ. ಭಾಳ ಭಾಳ ಇಂಪಾರ್ಟೆಂಟ್ ಅಪ್ಡೇಟನ್ನು ನಾನು ನಿಮಗೆ ಕೊಡಲಿಕ್ಕೆ ಬರ್ತಾ ಇದ್ದೇನೆ. ಹಾಯ್ ಎಲ್ಲರಿಗೂ, hi hi hi, good morning. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಮನೆ ಕಡೆ ಯಾವ ರೀತಿ ಇದೆ? ಎಲ್ಲರೂ ಹೇಗಿದ್ದೀರಿ? ಮನೆಯಲ್ಲಿ ಎಲ್ಲರೂ ಆರಾಮಿದ್ದಾರಾ? ಓಕೆ, live ನ್ನು ಶುರು ಮಾಡೋಣ. ನಿಮ್ಮ ಈ ಪ್ರೀತಿಗೆ ನಾನು ಚಿರಋಣಿಯಾಗಿರ್ತೀನಿ. ಸೊ 4ರಿಂದ 5 ತಿಂಗಳು ನಾನು ವಿಡಿಯೋ ಮಾಡಲಿಲ್ಲ. ನೀವು ಎಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರಿ live ಬಂದು ಜಾಯಿನ್ ಆಗಿದ್ದಕ್ಕೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ಕೊಡ್ತೀನಿ. ಫಸ್ಟ್ ಥಿಂಗ್ಸ್, ನಾನು ಇಷ್ಟು ತಿಂಗಳು ಅಥವಾ ಇಷ್ಟು ದಿವಸವರೆಗೂ ವಿಡಿಯೋ ಯಾಕೆ ಮಾಡಲಿಲ್ಲ? ಭಾಳಷ್ಟು ಟಾಪಿಕ್ಗಳಿದ್ವು, ಸೊ ಭಾಳಷ್ಟು ಇನ್ಫಾರ್ಮೇಶನ್ ಇತ್ತು, ಭಾಳಷ್ಟು ಅಪ್ಡೇಟ್ ಇತ್ತು, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಆಸೆ ಕೂಡ ಇತ್ತು. ಕೆಲ ಕಾರಣಾಂತರಗಳಿಂದ, ಕೆಲ ಒಂದು ರೀಸನ್ಗಳಿಂದ ನಾನು ಯೂಟ್ಯೂಬ್ಗೆ ಬಂದು ವಿಡಿಯೋ ಮಾಡೋದು, ನಿಮಗೆ ಮಾಹಿತಿ ಹಂಚ್ಕೊಳ್ಳೋದು, ನಿಮ್ಮ ಜೊತೆ ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ.
ಸೊ ಏನು ಕಾರಣಪ್ಪ ಅಂತಂದರೆ ಕಾರಣಗಳು ಬಿಚ್ಕೊಡ್ತೀನಿ. ಮತ್ತೆ ಈಗ ನೆಕ್ಸ್ಟು ನಾನು ಮುಂದಿನ ದಿನದಲ್ಲೂ ಕೂಡ ವಿಡಿಯೋನ ಮಾಡ್ತೀನಿ ಅಥವಾ ಮಾಡೋದಿಲ್ಲ, ಅಥವಾ ಒಂದು ವೇಳೆ ನಾನು ವಿಡಿಯೋ ಮಾಡೋದಿಲ್ಲಪ್ಪ ಅಂತಂದರೆ ನನ್ನ RK Kembhavi ಚಾನಲ್ನ ಹ್ಯಾಂಡಲ್ ಕೂಡ ಯಾರು ಮಾಡ್ತಾರೆ ಎಲ್ಲವೂ ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಅಪ್ಡೇಟನ್ನು ಕೊಡ್ತೇನೆ. ದಯವಿಟ್ಟು ಎಲ್ಲರೂ ಲೈವಲ್ಲೇ ಇರ್ರಿ. ಓಕೆ ಸ್ನೇಹಿತರೆ, ನಿಮ್ಮ ಈ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಾನು ಇಷ್ಟು ದಿನ ಲೈವಿಗೆ ಬರ್ಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಸಾರಿ ದಾಲ್ಚಂದ್ ಅವರೇ, ನೀವು ನಿಮ್ಮ ಒಂದು ಪ್ರೀತಿ ಬಹಳ ನಮಗೆ ಖುಷಿ ಕೊಡುತ್ತೆ. ನೀವು ಹೇಳುವಂಥ ಮಾತುಗಳು, ನೀವು ತೋರುವಂಥ ಪ್ರೀತಿಗೆ thank you so much. ನಮಗೂ ಕೂಡ ಬಹಳ ಬೇಜಾರಾಗಿತ್ತು ನಿಮ್ಮ ಜೊತೆ ಇಂಟ್ರಾಕ್ಷನ್ ಮಾಡಿ, ನಿಮ್ಮ ಜೊತೆ ಮಾತಾಡಿ, ಯೂಟ್ಯೂಬನ್ನು live ವಿಡಿಯೋ ಮಾಡದೇ ಇರೋಕ್ಕೆ ಬಹಳಷ್ಟು ನಮಗೂ ಕೂಡ ಬೇಜಾರಾಗಿತ್ತು. ಸೊ ಕಾರಣ ಏನು ಅಂತಂದರೆ, ಸೊ ನನ್ನ ಒಂದು ಫಸ್ಟು ಕಂಟಿನ್ಯೂಸ್ ಆಗಿ ಹೆಲ್ತ್ ಅಪ್ಸೆಟ್ ಆಗ್ತಾ ಇತ್ತು, ನಂದು ಹೆಲ್ತಲ್ಲಿ ತೊಂದರೆ ಆಗ್ತಾ ಇತ್ತು. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ನಾನು ಮಾಡಲಿಲ್ಲ. ಅದರ ಜೊತೆಗೆ ನನ್ನ ಮನೆ ಕಡೆ ಸ್ವಲ್ಪ ವರ್ಕ್ ಇತ್ತು, ಅಂದರೆ ಕೆಲಸ ಹೋಗ್ತಾ ಇತ್ತು, ನಂದು ಮನೆಯದ್ದು ಸ್ವಲ್ಪ ಕಟ್ಟಡ ಕೆಲಸ ಇತ್ತು. ಆ ಒಂದು ಕಟ್ಟಡ ಕೆಲಸದಲ್ಲಿ ಕೂಡ ನನಗೆ ಸರಿಯಾಗಿ ಯೂಟ್ಯೂಬನ್ನು ಅಪ್ಡೇಟನ್ನು ಕೊಡಬೇಕು ಅಂತ ಕೂಡ ನನಗೆ ತುಂಬ ಕಷ್ಟ ಆಗ್ತಾ ಇತ್ತು. ಸೊ ಹೀಗಾಗಿ ನನಗೆ ವಿಡಿಯೋನ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಾ ಇತ್ತು. ನಾನು ಬಹಳಷ್ಟು ಪ್ರಯತ್ನ ಪಟ್ಟೆ, ಜನವರಿಯಿಂದಾದರೂ ಶುರು ಮಾಡೋಣ ಅಂತ, ಫೆಬ್ರವರಿಯಿಂದ ಕೂಡ ಶುರು ಮಾಡೋಣ ಅಂತ ಬಹಳಷ್ಟು ನಾನು ಪ್ರಯತ್ನ ಪಟ್ಟೆ. ಆದರೂ ಕೂಡ ಹೆಲ್ತಲ್ಲಿ ಅಪ್ಸೆಟ್ ಆಗ್ತಾ ಇತ್ತು. ಹಿಂಗಾಗಿ ನನಗೆ ವಿಡಿಯೋ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಾ ಇತ್ತು. Yes, Dhanu tech comedy channel ಅವರೇ, thank you ನಿಮ್ಮ ಪ್ರೀತಿಗೆ. ಸೊ ಇನ್ನು ಮುಂದೆ ನಾನು ವಿಡಿಯೋ ಮಾಡ್ತೀನಾ ಇಲ್ಲ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರು. ಮತ್ತೆ ನಾ ವಿಡಿಯೋ ಮಾಡ್ಲಿಲ್ಲಪ್ಪ ಅಂತಂದ್ರೆ ನನ್ನ RK Kembhavi channel ಅಂದ್ರೆ ನಿಮ್ಮ ಪ್ರೀತಿಯಿಂದ ಬೆಳೆಸಿದ ಈ ಚಾನಲ್ ಅಂದ್ರೆ 4 ಲಕ್ಷ ಜನ ಏನಿದ್ದೀರಿ ನೀವೆಲ್ಲ ಪ್ರೀತಿದಾರರು, ನಿಮ್ಗೆ ಅಪ್ಡೇಟ್ ಅನ್ನು ಕೊಡ್ಲಿಕ್ಕೆ, ನಿಮ್ಮ ಒಂದು ನಿಮ್ಗೆ ಬೇಕಾಗಿರುವಂತ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಒಂದು ಚಾನಲ್ ಮೂಲಕ ಬೇರೆಯವ್ರ ಹ್ಯಾಂಡಲ್ ಏನಾದರೂ ಮಾಡ್ತಾರ ಅಂತ ಕೇಳ್ತಾ ಇದ್ರು ಬಹಳಷ್ಟು ಜನ. ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಆಗಿರ್ಬೋದು, ನನಗೆ ವಾಟ್ಸಪ್ ಮೆಸೇಜ್ ಕೂಡ ಬರ್ತಾ ಇತ್ತು, ಯಾಕೆ ಸರ್ ನೀವು ಇಷ್ಟು ದಿನ ಆದ್ರೂ ವಿಡಿಯೋ ಮಾಡ್ತಾ ಇಲ್ಲ, ಏನ್ ಸಮಸ್ಯೆ ಇದೆ, ಈ ಚಾನಲ್ ಏನಾದರೂ ಬೇರೆಯವ್ರಿಗೆ ಕೊಡ್ತಾ ಇದ್ದೀರಾ ಹೇಗೆ ಅಂತ. ಸೊ ನೋಡಿ ಫ್ರೆಂಡ್ಸ್, ರೀಸನ್ ಕೂಡ ಹೇಳಿದ್ದೇನೆ, ನನಗೆ ಹೆಲ್ತ್ ಇಶ್ಯೂ ಆಗಿತ್ತು, ಸಮಸ್ಯೆ ಆಗಿತ್ತು, ಆದ ಕಾರಣ ಆಗಲಿಲ್ಲ. ಸೊ ಇನ್ ಮುಂದೆ ನಾನು ಡೆಫಿನೆಟ್ ಆಗಿ ವಿಡಿಯೋನ ಮಾಡ್ತೇನೆ, ನಾನೇ ಖುದ್ದಾಗಿ ವಿಡಿಯೋ ಮಾಡ್ತೇನೆ. ನಿಮಗೆ ಯಾವ ರೀತಿಯಾಗಿ ಅಪ್ಡೇಟ್ಗಳು ಬೇಕು, ಯಾವ ರೀತಿಯಾಗಿ ಇನ್ಫಾರ್ಮೇಶನ್ಗಳು ಬೇಕು, ಯಾವ ರೀತಿಯ ವಿಡಿಯೋಗಳು ಬೇಕು, ಎಲ್ಲ ರೀತಿ ಎಕ್ಯುರೇಟ್ ಮಾಹಿತಿ ಇರುವಂಥ ವಿಡಿಯೋ, ಎಕ್ಯುರೇಟ್ ಮತ್ತೆ ಕರೆಕ್ಟ್ ಆಗಿರುವಂಥ ಮಾಹಿತಿ ಇರೋ ವಿಡಿಯೋ, ಅಪ್ಡೇಟ್ ಇರುವಂಥ ಮಾಹಿತಿ ವಿಡಿಯೋ ನೆಕ್ಸ್ಟ್ ಇಂದ ನಿಮಗೆ ಸಿಗ್ತಾ ಹೋಗ್ತದೆ ಫ್ರೆಂಡ್ಸ್. ಸೊ ಮೊದಲು ಯಾವ ರೀತಿಯಾಗಿ ನೀವು ನಮಗೆ ಪ್ರೀತಿ ತೋರಿದಿರಿ, ನಮ್ಮ ಚಾನಲ್ಗೆ ಮೇಲೆ ಇಟ್ಟಿರುವಂಥ ಗೌರವ, ನಾವು ಮಾಡುವಂಥ ವಿಡಿಯೋಗೆ ಎಷ್ಟು ನೀವು ಇಷ್ಟಪಟ್ಟಿದ್ದೀರಿ, ಅದೇ ರೀತಿಯಾಗಿ ಮುಂದಿನ ಕೂಡ ನೀವು ನಮಗೆ ಅದೇ ರೀತಿ ಪ್ರೀತಿ ತೋರಬೇಕು, ನಮ್ಮ ವಿಡಿಯೋನ ನೋಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಫ್ರೆಂಡ್ಸ್. ನಿಮ್ಮ ಪ್ರೀತಿಯಿಂದನೇ ನಾವು ಇಷ್ಟು ಬಂದಿರೋದು. ಹಿಂಗಾಗಿ ಸೊ ಮತ್ತೆ ನೀವು ನಮಗೆ ನಮ್ಮ ವಿಡಿಯೋಗಳಿಗೆ ಹೆಲ್ಪ್ ಮಾಡಿ, ಅಂದರೆ ವಿಡಿಯೋನ ನೋಡಿ, ಬೇರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನಿಮ್ಮಿಂದ ನಮಗೆ ಕೇವಲ ಬೇಕಾಗಿರೋದು ಒಂದು ವ್ಯೂಸು ಮತ್ತೆ ಲೈಕು ಮತ್ತೆ ಶೇರ್. ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು. ಇದು ವಿಡಿಯೋ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತಾನೆ ಹೇಳಿ, ಅಥವಾ ನಮ್ದೇನೋ ತಪ್ಪಿತ್ತು, ತಪ್ಪು ಮಾಹಿತಿ ಇತ್ತು ಅಂದ್ರೆ ನೀವು ಕಮೆಂಟ್ ಮೂಲಕ ಕೂಡ ತಿಳಿಸ್ಬೋದು ಫ್ರೆಂಡ್ಸ್. ಸೊ ನಿಮ್ಮ ಎಲ್ಲ ಕಮೆಂಟ್ಸ್ಗಳನ್ನು ನೋಡ್ತಾ ಇದ್ರೆ ಬಹಳಷ್ಟು ಖುಷಿ ಆಗ್ತದೆ. Thank you ಗ್ರಾಮವನ್ ಕಿರ್ದಳ್ಳಿ ಅವರೇ, ತುಂಬಾ ಧನ್ಯವಾದಗಳು ಹೇಳ್ತಾ ಇದ್ದಾರಾ, thank you. ಅದೇ ರೀತಿಯಾಗಿ ಮಂಜುನಾಥ್ ಅವರು ಇದ್ದಾರೆ, ವಿಡಿಯೋ ಮಾಡಿ ಅಂತಿದ್ದಾರೆ. ಎಸ್, ಇನ್ ಮುಂದೆ ನನ್ನ ಚಾನಲ್ನಲ್ಲಿ ಪ್ರತಿದಿನ ಕೂಡ ನಿಮಗೆ ಹೊಸ ಹೊಸ ಅಪ್ಡೇಟು, ಹೊಸ ಹೊಸ ಮಾಹಿತಿ, ಇನ್ಫಾರ್ಮೇಶನ್ ಬರ್ತಾ ಹೋಗುತ್ತೆ. ಸೊ ಮೊದಲು ಯಾವ್ದು ರೀತಿಯಾಗಿ ನೀವು ಸಪೋರ್ಟ್ ಮಾಡ್ತಾ ಇದ್ರಿ, ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ. ಇದೇ ರೀತಿ ನಿಮ್ಮ ಪ್ರೀತಿ ಬೆಂಬಲ ನಮಗೆ ಇರಬೇಕು. ಸೊ ನಿಮ್ಮ ಎಲ್ಲ ಕಮೆಂಟ್ಗಳನ್ನ ಓದ್ತಾ ಇದ್ದೀನಿ, ತುಂಬಾ ಖುಷಿ ಆಗ್ತಾ ಇದೆ ನನಗೆ. ಸೊ ಜಸ್ಟ್ ಒಂದು ನಿಮಗೆ live ಬರ್ಲಿಕ್ಕೆ ಕಾರಣ ಇದೇ ಉದ್ದೇಶ ಇತ್ತು. ನಾನು ಯಾಕೆ live ವಿಡಿಯೋ ಮಾಡ್ತಾ ಇಲ್ಲ, ಮುಂದೆ ಮಾಡೋ ಅಪ್ಡೇಟ್ ಅನ್ನು ಕೊಡ್ಲಿಕ್ಕೆ, ಮತ್ತೆ ನಿಮ್ಮ ಪ್ರೀತಿ, ಗೌರವ, ನಿಮ್ಮ ಒಂದು ಆಶೀರ್ವಾದ ನಮಗೆ ಸಿಗ್ಬೇಕು ಅನ್ನೋ ಉದ್ದೇಶದಿಂದ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, live ಅಲ್ಲಿ ಬಂದಿದ್ದೀನಿ. ಸೊ ನೀವು ನನ್ನ ಮೇಲೆ ಇಟ್ಟಿರುವಂತ ಅಭಿಮಾನ ಆಗಿರ್ಬೋದು, ಗೌರವ ಆಗಿರ್ಬೋದು, ಯಾವತ್ತೂ ಅದಕ್ಕೆ ನಾನು ಧಕ್ಕೆ ತರೋದಿಲ್ಲ. ನಿಮಗೆ ಹೊಸ ಹೊಸ ಅಪ್ಡೇಟ್ಗಳನ್ನೇ ವಿಡಿಯೋಗಳನ್ನೇ ಮಾಡ್ತೇನೆ. ಸೊ ನೀವು ನಮಗೆ ಒಂದು ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತೀನಿ ಫ್ರೆಂಡ್ಸ್. ಸೊ ನಿಮ್ಮ ಕಮೆಂಟ್ಗಳನ್ನ ಓದ್ತಾ ಹೋಗ್ತೀನಿ. ಟೋಟಲ್ ಸ್ಟಡಿ ಅವರು ಧನ್ಯವಾದಗಳು ಹೇಳ್ತಿದ್ದಾರೆ. ದೀಕ್ಷಿತ್ ಕುಮಾರ್ ಅವರು ವಿಡಿಯೋ ಮಾಡಿ ಸರ್ ಅಂತ ಹೇಳ್ತಿದ್ದಾರೆ. ಮಧು ಕುಮಾರ್ ಅವರು ಮಿಸ್ you ಅಂತಿದ್ದಾರೆ. ನಾವು ಕೂಡ ಇನ್ನು ತುಂಬಾ ಮಿಸ್ ಮಾಡ್ತಾ ಇದೀವಿ. ಎಸ್, ಡೆಫಿನೆಟ್ ಆಗಿ ಇನ್ ಮುಂದೆ ನಮ್ಮ RK Kembhavi YouTube channel ಮೂಲಕ ನಿಮಗೆ ಹೊಸ ಹೊಸ ಅಪ್ಡೇಟು, ಸೊ ಹೊಸ ಹೊಸ ಅಪ್ಡೇಟು, ಅಕ್ಯುರೇಟ್ ಅಪ್ಡೇಟು ಮಾಹಿತಿನ ನಿಮಗೆ ನಾವು ವಿಡಿಯೋ ಮೂಲಕ ತಿಳಿಸ್ಕೊಡ್ತೇವೆ. ವಿಡಿಯೋ ಒಂದು ನೋಟಿಫಿಕೇಶನ್ ಬಂದ ತಕ್ಷಣ ಕೂಡ ವಿಡಿಯೋನ ನೋಡಿ ನಮಗೆ ಸಪೋರ್ಟ್ ಮಾಡಿ. So quotes of happy life ಅವ್ರು ಕೂಡ thank you ಹೇಳ್ತದೆ, ನಿಮಗೂ ಕೂಡ thank you. Dikshit Kumar ಅವರೇ thank you so much. So Tauseef Hussain ಅವ್ರು ಹೇಳ್ತಿದ್ದಾರೆ, good morning sir, how are you? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ? ನಾನು ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಂಡಿದ್ದೀನಿ ಅಂತ ಅನ್ಕೋತೀನಿ. ಯಾಕಂತಂದ್ರೆ ಯೂಟ್ಯೂಬ್ ನಾನು 4 ತಿಂಗಳಿಂದ ಯೂಟ್ಯೂಬ್ ಯೂಸ್ ಮಾಡಲೇ ಇಲ್ಲ. ಸೊ ಬಹಳಷ್ಟು ಮಿಸ್ ಮಾಡ್ಕೋತಿದ್ದೆ ನಿಮ್ಮನ್ನೆಲ್ಲ ನಾನು. So thank you so much. ನಿಮ್ಮ ಈ ಪ್ರೀತಿ, ನಿಮ್ಮ ಈ ಬೆಂಬಲ, ನಿಮ್ಮ ಈ ಸಪೋರ್ಟ್ಗೆ thank you, thank you so much.
ಸೊ ಮಿಸ್ಟರ್ K28 ಅವರೇ, thank you. ನಿಮ್ಮ ಚಪ್ಪಾಳೆ, ನಿಮ್ಮ ಪ್ರೋತ್ಸಾಹ ನಮಗೆ ಇದೇ ರೀತಿ ಇರಲಿ. ಸೊ ರಾಘವೇಂದ್ರ ಡಿಜಿಟಲ್ ಅವರೇ, ಎಸ್, ಗ್ರೂಪಲ್ಲಿ ನಾನು ಅಡ್ಮಿನ್ ಮಾಡಿ. ಎಸ್, ಡೆಫಿನೆಟ್ ಆಗಿ ನಾನು ಇನ್ನು ಮುಂದೆ ಆಕ್ಟಿವ್ ಆಗಿರ್ತೀನಿ. ನನ್ನ ವಾಟ್ಸಪ್ ಗ್ರೂಪ್ ಆಗಿರ್ಬೋದು, ಟೆಲಿಗ್ರಾಮ್ಸ್ ಚಾನಲ್ಗಳಾಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಎಲ್ಲದರಲ್ಲೂ ನಾನು ಆಕ್ಟಿವ್ ಆಗಿರ್ತೀನಿ. ಎಲ್ಲದರಲ್ಲೂ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಮಾಹಿತಿನ, ಹೊಸ ಹೊಸ ಮಾಹಿತಿನ ನಾನು ನಿಮಗೆ ಅಪ್ಡೇಟ್ಸನ್ನು ಹಂಚ್ತಾ ಹೋಗ್ತೇನೆ, ತಿಳಿಸ್ತಾ ಹೋಗ್ತೇನೆ. ಸೊ ನಿಮ್ಮ ಮೇಲೆ ನೀವು ನನ್ನ ಮೇಲೆ ಪ್ರೀತಿ, ಗೌರವ ಮತ್ತೆ ಸಪೋರ್ಟನ್ನು ಕೊಡಿ. ಸೊ ರವಿ ಅಫಿಷಿಯಲ್ ವಿಡಿಯೋ ಮಾಡಿ ಸರ್, ಸಂಪೂರ್ಣ ಮಾಹಿತಿ ಇರಲಿ. ಎಸ್, ಡೆಫಿನೆಟ್ ಆಗಿ ಅಫಿಷಿಯಲ್ ಆಗಿರುವಂಥ ವಿಡಿಯೋ ಮತ್ತೆ ಸಂಪೂರ್ಣ ಮಾಹಿತಿ ಇರುವಂಥ ವಿಡಿಯೋ ಮಾಡ್ತೀನಿ. ಸೊ ಸಂಪೂರ್ಣ ಮಾಹಿತಿ ಜೊತೆಗೆ ಕ್ವಿಕ್ ಅಪ್ಡೇಟ್ ಇದ್ರೂ ಕೂಡ ನಾನು ಶಾರ್ಟ್ ವಿಡಿಯೋಸ್ ಏನಿರ್ತವೆ, ಶಾರ್ಟ್ ವಿಡಿಯೋಸ್ ಮೂಲಕ ಕೂಡ ನಾನು ನಿಮಗೆ ಒಂದು ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಯಾಕೆ ಯೂಟ್ಯೂಬ್ ಯೂಸ್ ಮಾಡಲಿಲ್ಲ ಅಂತ ಕೇಳ್ತಿದ್ದಾರೆ MMR enterprises ಅವರು. ಸೊ ನನ್ನ ಒಂದು ಪರ್ಸನಲ್ ರೀಸನ್ ಇತ್ತು, ಹೆಲ್ತ್ ಅಪ್ಸೆಟ್ ಆಗಿತ್ತು. ನಾನು ಹೆಲ್ತ್ ನನಗೆ ಹುಷಾರಿರಲಿಲ್ಲ, ಹುಷಾರಿರದೆ ಕಾರಣ ನನಗೆ ಮಾಡಲಿಕ್ಕಾಗಿಲ್ಲ. ಅದ್ರ ಜೊತೆಗೆ ಸ್ವಲ್ಪ ಮನೆ ಕೆಲಸ ಆಗಿತ್ತು. ಸೊ ಮನೆ ಕಟ್ಟಡದಲ್ಲಿ ನಾವು ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಆಗಲಿಲ್ಲ. ಸೊ ಇನ್ನು ಮುಂದೆ ನಾನು ಡೆಫಿನೆಟ್ ಆಗಿ ವಿಡಿಯೋನ ಮಾಡಲಿಕ್ಕೆ ಶುರು ಮಾಡ್ತೇನೆ. ನಿಮ್ಮ ಪ್ರೀತಿ, ಗೌರವ, ಸಪೋರ್ಟ್ ಹೀಗೆ ಬರಲಿ. ಶ್ರೀ ಶ್ರೀನಿವಾಸ್ ಅವರು ಟೇಕ್ ಕೇರ್ ಅಂತ, ನಿಮಗೂ ಕೂಡ ಟೇಕ್ ಕೇರ್ ಸರ್, ನಿಮಗೂ ಕೂಡ ದೇವರು ಒಳ್ಳೇದು ಮಾಡಲಿ. ರಾಣಿ CK ಅವರು ಹೇಳ್ತಿದ್ದಾರೆ, ನೀವು ದಿನ ವಿಡಿಯೋ ಮಾಡಬೇಕು ಸರ್, ಹಾಗೆ ನೀವು ಹೊಸ ವಿಷಯದ ಬಗ್ಗೆ ತಿಳಿಸಿ ಸರ್. ಎಸ್, ಡೆಫಿನೆಟ್ ಆಗಿ ನಾನು ಇನ್ನು ಮುಂದೆ ವಿಡಿಯೋ ಮಾಡ್ತೇನೆ, ಹೊಸ ಹೊಸ ವಿಡಿಯೋಗಳ ಒಂದು ಇನ್ಫಾರ್ಮೇಶನ್ ಅಪ್ಡೇಟ್ಸ್ ಅನ್ನು ಕೊಡ್ತಾ ಹೋಗ್ತೇನೆ. ಸೊ ಬಹಳಷ್ಟು ಜನ ನಿಮ್ಮ ಪ್ರೀತಿ ತೋರ್ತಾ ಇದ್ದೀರಿ, ಬಹಳಷ್ಟು ನನ್ನ ಪ್ರೀತಿ ಪಾತ್ರರಿದ್ದೀರಿ ನೀವು. ನಿಮ್ಮ ಕಾಮೆಂಟ್ಸ್ಗಳನ್ನು ನೋಡಿದ್ರೆ ನಮಗೆ ತುಂಬಾ ಖುಷಿ ಆಗುತ್ತೆ, ನಮ್ಮ ಮೇಲೆ ಇಟ್ಟಿರುವಂತಹ ಗೌರವ ಎಷ್ಟಿದೆ ಅಂತ. Thank you, ನನ್ನ ಬಗ್ಗೆ ಕಾಳಜಿ ವಹಿಸಿದ್ದಕ್ಕೆ, ನನ್ನ ಬಗ್ಗೆ ನೀವು ಈ ತರ ಒಂದು ಪ್ರೀತಿ ತೋರಿಸೋದಕ್ಕೆ thank you, thank you so much. So ಇನ್ನು ಮುಂದೆ ನಮ್ಮ RK Kembhavi channel ಮೂಲಕ ಪ್ರತಿಯೊಂದು ಅಪ್ಡೇಟ್ಗಳ ಬಗ್ಗೆ ವಿಡಿಯೋ ಬರ್ತಾ ಹೋಗ್ತವೆ, ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ಮಾಡ್ತೇನೆ, ಪ್ರತಿದಿನ ಕೂಡ ನಾನು ನಿಮಗೆ ಮಾರ್ನಿಂಗ್ ಸೆಷನ್ ಅಲ್ಲಿ ಅಪ್ಡೇಟ್ ಕೊಡ್ತಾ ಹೋಗ್ತೇನೆ. ಸಾಧ್ಯವಾದರೂ ಕೂಡ ಸಾಯಂಕಾಲ ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಮೊದಲು ಯಾವ ರೀತಿಯಾಗಿ ನೀವು ಸಪೋರ್ಟ್ ಮಾಡ್ತಾ ಇದ್ರಿ ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ, ನಮ್ಮ ಒಂದು ಚಾನಲ್ ಮೇಲೆ ನಿಮ್ಮ ಆಶೀರ್ವಾದ ಇರಲಿ. ಸೊ ನಿಮಗೆ ಯಾವ ರೀತಿ ಟಾಪಿಕ್ ಬೇಕು ಅನ್ನೋದು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ಯಾವ ವಿಷಯದ ಬಗ್ಗೆ ಬೇಕು, ಏನು ಅಪ್ಡೇಟ್ ಬೇಕು, ಎಲ್ಲವೂ ಕೂಡ ನೀವು ನಮಗೆ ತಿಳಿಸಿ. 100% ಆಗಿ ನಾವು ನಿಮಗೆ ಸರ್ವಿಸನ್ನು ಕೊಡ್ತೇವೆ, ಅಂದರೆ ವಿಷಯದ ಬಗ್ಗೆ ಅಪ್ಡೇಟನ್ನು ಕೊಡ್ತೇವೆ, ತಿಳಿಸ್ತೇವೆ. Thank you, ಮಸ್ತ್ ಅಪ್ಡೇಟ್ ಮಗ ಒಂದು ಚಾನಲ್. We are waiting for your video. Thank you, thank you. Definite ಆಗಿ ಬರುತ್ತೆ ನಮ್ಮ ಚಾನಲಲ್ಲಿ ಡೈಲಿ ಅಪ್ಡೇಟ್ಗಳು, ವಿಡಿಯೋಗಳು ಬಂದೇ ಬರುತ್ತೆ. ಸೊ ಎಲ್ಲ ರೀತಿ ನಿಮ್ಗೆ ಯಾವ ರೀತಿ ಸಬ್ಜೆಕ್ಟ್ ಬೇಕು, ಯಾವ ವಿಷಯ ಬೇಕು, ಯಾವ ಅಪ್ಡೇಟ್ ಬೇಕು, ಎಲ್ಲ ರೀತಿಯ ವಿಷಯಗಳ ಬಗ್ಗೆ ನಾನು ನಿಮಗೆ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ, ಅಪ್ಡೇಟ್ ಕೊಡ್ತೇನೆ ಫ್ರೆಂಡ್ಸ್.
ಸೊ ಇಷ್ಟಿತ್ತು ಇವತ್ತಿನ ಈ ಒಂದು live ಅಲ್ಲಿ. ಎಲ್ಲರಿಗೂ ಭೇಟಿಯಾಗಿದ್ದಕ್ಕೆ, ಎಲ್ಲರ ಜೊತೆ ಮಾತಾಡಿದ್ದಕ್ಕೆ ತುಂಬ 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 ಖುಷಿ ಆಗ್ತಾ ಇದೆ ನನಗೆ. Thank you. ಇನ್ನು ಮುಂದೆ ಮತ್ತೆ ನಿಮಗೆ ಹೆಲ್ಪ್ ಮಾಡಲಿಕ್ಕೆ, ಅಪ್ಡೇಟನ್ನು ಕೊಡಲಿಕ್ಕೆ, ಮಾಹಿತಿ ಕೊಡಲಿಕ್ಕೆ ಬರ್ತಾ ಇದ್ದೀನಿ. ಮೊದಲಿಗಿಂತ ಹೆಚ್ಚೆಚ್ಚಾಗಿ, ಮೊದಲಿಗಿಂತ ಹೊಸ ಅಪ್ಡೇಟ್ ಮೂಲಕ ನಿಮ್ಮ ಮುಂದೆ ಬರ್ತೇನೆ. ನಿಮ್ಮ ಪ್ರೀತಿ ಹೀಗೆ ಇರಲಿ ಫ್ರೆಂಡ್ಸ್. ಸೊ ಸದ್ಯಕ್ಕೆ ಈ ಲೈವನ್ನು ಎಂಡ್ ಮಾಡ್ತೇನೆ. ಎಲ್ಲರಿಗೂ ತುಂಬ ತುಂಬ ಹೃದಯಪೂರ್ವಕ ಧನ್ಯವಾದಗಳು. Thank you so much. ಮತ್ತೆ ವಿಡಿಯೋ ಮೂಲಕ ಸಿಗ್ತೇನೆ, ಹಾಗೆ ಲೈವಲ್ಲಿ ಕೂಡ ಬರ್ತೇನೆ ಮುಂದಿನ ದಿನಗಳಲ್ಲಿ. ಅಲ್ಲಿ ತನಕ ಎಲ್ಲರಿಗೂ thank you, thank you so much and bye.